Little Champs Gurukulam School, a school with a difference. A child learns and grows. While we try to teach our children about life, our children teach us what life is all about. Children want the same things we want: to laugh, to be challenged, to be entertained and delighted.
Little Champs Gurukulam School. ತಮ್ಮೆಲ್ಲರಿಗೂ ಲಿಟಲ್ ಚಾಂಪ್ಸ್ ಗುರುಕುಲಂಗೆ ಸ್ವಾಗತ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನಮ್ಮ ಶಾಲೆಯಲ್ಲಿ ಮೊದಲಿನ ಗುರುಕುಲ ಪದ್ಧತಿಯಂತೆಯೇ ಮಕ್ಕಳಿಗೆ ಶ್ಲೋಕ, ವಚನ ಮತ್ತು ಪ್ರಾರ್ಥನೆಯನ್ನು ಹೇಳಿಕೊಡಲಾಗುತ್ತದೆ. ಸಿಂಧನೂರಿನ ಹೃದಯ ಭಾಗದಲ್ಲಿರುವಂತಹ ಲಿಟಲ್ ಚಾಂಪ್ಸ್ ಗುರುಕುಲಂ ಶಾಲೆಯ ಸೌಲಭ್ಯಗಳು. ನಮ್ಮ ಶಾಲೆಯಲ್ಲಿ ಪಠ್ಯಕ್ರಮದ ಬೋಧನೆಯ ಜೊತೆ ಜೊತೆಗೆ ಎಲ್ಲಾ ತರಹದ ಆಟೋಟಗಳು, ಚಟುವಟಿಕೆಗಳು, ಸಂಗೀತ, ನೃತ್ಯ, ಚಿತ್ರಕಲೆ ಮತ್ತು ಕರಾಟೆಯನ್ನು ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಸಂಗೀತದ ಜೊತೆಗೆ ಸಂಗೀತದ ವಾದ್ಯಗಳಾದಂತಹ ಗಿಟಾರ್, ತಬಲಾ, ಕ್ಯಾಶಿಯೋ, ಕೊಳಲು ಸಹ ಕಲಿಸಿಕೊಡಲಾಗುತ್ತದೆ. ಶಾಲೆಯಲ್ಲಿ ಸ್ವಿಮ್ಮಿಂಗ್ ತರಬೇತಿಯನ್ನು ಸಹ ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ತರಬೇತಿಯ ಜೊತೆಗೆ ಗ್ರಂಥಾಲಯ ಸೌಲಭ್ಯವೂ ಸಹ ಇದೆ. ಶಾಲೆ ಸುಸಜ್ಜಿತ ಕಟ್ಟಡದೊಂದಿಗೆ ಸುಂದರವಾದ ಪರಿಸರವನ್ನು ಸಹ ಹೊಂದಿದೆ. ನಮ್ಮ ಶಾಲೆಯಲ್ಲಿ ವಾಹನ ಸೌಲಭ್ಯವಿದೆ.
ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಡಬಲ್ ಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ ಗಂಗಾವತಿ ಮುಖ್ಯ ರಸ್ತೆ, Sindhanur. Mobile number triple eight double four double two seven zero one, triple eight double four double two seven zero four.
Trupti education trust Oxford ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು ಶೇಕಡಾ ತೊಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford P U degree and P G college Sindhanur. Mobile number six three six three four double three three zero six, nine double four eight six nine two five one five, eight double six zero four two double eight zero two.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ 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 ಪಾಠಶಾಲಾ.
ಶಿಕ್ಷಣ ಪ್ರೇಮಿಗಳು, ಪ್ರಜ್ಞಾವಂತರ ನಾಗ್ ನಾಗರಿಕರಲ್ಲಿ, ಪ್ರಮುಖವಾಗಿ ವಿದ್ಯಾರ್ಥಿಗಳ ಪಾಲಕರಲ್ಲಿ ಈ ಮೂಲಕ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರ ಶ್ರೀಮಂತ ತಾಲೂಕು ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಪ್ರಮುಖವಾಗಿ ಶಿಕ್ಷಣ ರಂಗ ಬಹಳ ಉನ್ನತ ಮಟ್ಟಕ್ಕೆ ಕಾಲೇಜ್ ಸಂಸ್ಥೆಗಳು, ಖಾಸಗಿ ಇರ್ಬೋದು, ಅನುದಾನಿತ ಸಂಸ್ಥೆಗಳಿರ್ಬೋದು, ಪ್ರಮುಖ ಉನ್ನತ ಮಟ್ಟ ಬೆಳೆದಂಥ ವಿಚಾರ ನಿಮಗೆ ಗೊತ್ತಿರ್ಬೋದು. ಎರಡು ಮೂರು ದಿನದಿಂದನೂ ನಿಮ್ಮ ಮಾಧ್ಯಮದಲ್ಲಿನೇ ಒಂದು ಚರ್ಚೆ ನಡೆದಿದೆ. ಎಲ್ಲ ವಿದ್ಯಾರ್ಥಿಗಳನ್ನ, ಟೆಂತ್ ಪಾಸ್ ಆದ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಆಹ್ವಾನ ಯಾವುದೋ ಒಂದು ರೀತಿಯಿಂದ ಆಹ್ವಾನ ಮಾಡಿಕೊಳ್ತಕ್ಕ ಮಾಡಿಕೊಳ್ತಕ್ಕಂಥ ವಿಷಯನೂ ಚರ್ಚೆ ನಡೆದಿದೆ. ಇದು ನಾನು ಜನವರಿ ತಿಂಗಳಿಂದ ಇಲ್ಲಿ ಹೆಚ್ಚುವರಿ ಶುಲ್ಕ ಮತ್ತು ಡೊನೇಷನ್ ಯಾವುದೇ ರೀತಿಯಾಗಿ ಕಾನೂನು ರೀತಿಯಿಂದ ಸರ್ಕಾರ ಆಗಲಿ, ಇಲಾಖೆ ಶಿಕ್ಷಣ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಲಿ ನಿಗದಿಪಡಿಸಿದಂಥ ಶುಲ್ಕದ ಮಾತ್ರ ತಗೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನಾನು ಜನವರಿಲಿನೇ ಮಾನ್ಯ ಉಪನಿರ್ದೇಶಕರು ಡಿ ಡಿ ಪಿ ರಾಯಚೂರು ಅವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ಸೂಕ್ತ ದಾಖಲಾತಿ ಕೊಡ್ರಿ ಮತ್ತು ಎಲ್ಲಾ ಖಾಸಗಿ ಮತ್ತು ಅನುದಾನಿತ ಸರ್ಕಾರಿ ಕಾಲೇಜ್ ಇರ್ಬೋದು, ಎಲ್ಲಾ ಕಾಲೇಜುಗಳಿಗೆ ಪ್ರಾಂಶುಪಾಲರಿಗೆ ಲಿಖಿತ ಆದೇಶ ಮಾಡ್ರಿ. ಸರ್ಕಾರ ನಿಗದಿಪಡಿಸಿದಂತ ಶುಲ್ಕವನ್ನು ಬಿಟ್ಟು ಯಾರು ಪಡೆಯುವಂತಿಲ್ಲ. ಒಂದ್ ವೇಳೆ ಆಕಸ್ಮಿಕ ಖುಷಿಯಿಂದನೂ ಡೆವಲಪ್ಮೆಂಟ್ಗೆ ಅಂತ ಕೊಡ್ತಾರೆ, ಅದರಲ್ಲಿ ನಮ್ದು ಏನು ತಕರಾರಿಲ್ಲ, ಅವ್ರವ್ರ ಖುಷಿ. ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಸಮುದಾಯದಲ್ಲಿನೂ ಬಡವರು ಇರ್ತಕ್ಕಂಥ ಏರಿಯಾಗಳನ್ನು ಇರ್ತವ, ಅದರಲ್ಲಿ ನಮ್ಮ ತಾಲೂಕು ಒಂದು ಕೂಡ. ಆಮೇಲೆ ಪ್ರಮುಖವಾಗಿ ಬರಗಾಲ ಬಂತಂದ್ರೆ ಎಲ್ಲಾ ದೃಷ್ಟಿಯಿಂದ ನಮ್ಮ ಪ್ರಮುಖ ಇರುತ್ತೆ. ಅಂಥದ್ರಲ್ಲಿ ಒಂದು ಕಾಲೇಜಿನ ನನಗೆ ಗೊತ್ತಂತ ವಿಷಯಗಳು ಮಾನ್ಯ ಡಿ ಡಿ ಪಿ ಅವರು ಮೊನ್ನೆ ಒಂದು ಪತ್ರಿಕೆಗೆ ಕೊಟ್ಟಿದ್ದಾರೆ. ಏನಂತ, ನಾನು ಸೋಮವಾರ ದಿವಸ ಬಂದು ಕ್ರಮ ಕೈಗೊಳ್ತೀನಿ ಅಂತ. ಅಂದ್ರೆ ಒಂದು ಖಾಸಗಿ ಸಂಸ್ಥೆ ಡೊನೇಷನ್ ಇರ್ಲಿ, ಹೆಚ್ಚುವರಿ ಶುಲ್ಕ ಪಡೆದಿರ್ಲಿ, ಯಾರಾದ್ರೂ ದೂರು ಕೊಟ್ರೆ ಅಥವಾ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಮಾತ್ರ ಅವ್ರದ್ದು ಅವ್ರು ಇರೋದು ಯಾಕೆ? ನನಗೆ ಮೌಖಿಕವಾಗಿ ಹೇಳ್ತಾರೆ, ನಾನು ಯಾವುದೇ ರೀತಿಯಿಂದ ನಾನು ಸಂಸ್ಥೆಗೆ ಆ, ಖಾಸಗಿ ಸಂಸ್ಥೆಗಳಿಗೆ ಅಥವಾ ಹೆಚ್ಚುವರಿ ಡೊನೇಷನ್ ಪಡಲಿ ಶುಲ್ಕ ಪಡಲಿ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದನ್ನ ನನಗೆ ಲಿಖಿತ ಕೊಡ್ರಿ ನೀವು.
ನಾನು ಲಿಖಿತವಾಗಿ ಕೊಟ್ಟಿದ್ದೀನಲ್ಲ ದೂರನ್ನ, ನಾನು ದೂರ ಕೊಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸರ್ಕಾರ ಸುತ್ತೋಲೆ ಏನಿದೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಸಾಲಿಂದ ಕೊಡ್ರಿ. ಆಮೇಲೆ ಕೆಲವೊಂದು ಪ್ರಾಚಾರ್ಯರಿಗೂ ಗಮನಕ್ಕಿದೆ, ನಾನು ಯಾವ ಪ್ರಶ್ನೆಗಳನ್ನು ಕೇಳಿದ್ದೀನಿ, ಯಾವ ದಾಖಲಾತಿಯನ್ನು ಕೇಳಿದ್ದೀನಿ, ನಾನು ಇಲ್ಲಿ ಕೊಟ್ಟಿಲ್ಲ ನಿಮಗೆ. ಅದನ್ನ ಮಾನ್ಯ ಡಿ ಡಿ ಪಿ ಅವರಿಗೆ ನೀವೇ ಕೇಳ್ಬೋದು. ಕೆಲವೊಂದು ನನಗೆ ತಿಳಿದು ಬಂದಿದೆ ಏನಂತಂದ್ರೆ, ಎಲ್ಲಾ ಕಾಲೇಜಿನಲ್ಲಿ ಒಂದು ಗ್ರೂಪ್ ಇರುತ್ತೆ. ಈಗ ನಾವು ಯಾವ ರೀತಿ ಗ್ರೂಪ್ ಮಾಡ್ತೀವಿ ಆ ಥರ ಗ್ರೂಪಿಗೆ ನಾನು ಕೊಟ್ಟಂತ ದೂರನ್ನ ಅವರು ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ. ಅದು ಪ್ರಾಚಾರ್ಯರಿಗೆ ಗೊತ್ತಿರುತ್ತೆ, ಆಡಳಿತ ಮಂಡಳಿಗೆ ಗೊತ್ತಿರುತ್ತೆ, ಕೆಲವೊಬ್ಬರು ಸಹೋದ್ಯೋಗಿಗಳು ನಿಮ್ಮ ಮಾಧ್ಯಮದವರಿಗೂ ಗೊತ್ತೇ ಇರ್ಬೋದು. ಏನಂತ ಕೊಡ್ತಾರೆ ಅಂದ್ರೆ ಡಿ ಡಿ ಪಿ ಅವರು ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಮೌಖಿಕವಾಗಿ ಹೇಳ್ತಾರೆ ಹೊರತು ಲಿಖಿತವಾಗಿ ಕೊಡೋಕ್ಕಿಲ್ಲ ಒಂದು. ಆಮೇಲೆ ಸರ್ಕಾರ ಆಕ್ಟ್ ಪ್ರಕಾರ ಈಗ ನೀವೇ ಕಾಲೇಜ್ ಮಾಧ್ಯಮ ಸಾರಿ ಮಾಧ್ಯಮ ಕಾಲೇಜ್ ಆಡಳಿತ ಮಂಡಳಿದವರು ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ಪ್ರಾಚಾರ್ಯ ಇರ್ಬೋದು, ನಮ್ದು ಇಷ್ಟು ಪರ್ಸೆಂಟೇಜು, ನಾವು ಈ ಥರ ಇದ್ದೀವಿ, ನಾವು ಈ ಥರ ಸೌಲಭ್ಯಗಳನ್ನು ಒದಗಿಸ್ತೀವಿ, ಎಲ್ಲದನ್ನೂ ಆವರಣದಲ್ಲಿ ಒಂದು ಬೋರ್ಡ್ ಚಾರ್ಟಿಗೆ ಹಾಕ್ತಾರೆ. ಅದನ್ನೇ ಕಾನೂನುಬದ್ಧವಾಗಿದೆ, ಆಕ್ಟ್ ಇದೆ. ಅದನ್ನ ತಮ್ಮ ಆವರಣದಲ್ಲಿ ಫೀಸ್ ಎಲ್ಲಾ ಸಮುದಾಯಗಳು ಕೆಟಗರಿ ವೈಸ್ ಇರ್ಬೋದು, ಇನ್ನಿತರ ಏನೇ ಇರ್ಬೋದು, ಸರ್ಕಾರ ಸುತ್ತೋಲನ್ನ ಅವ್ರು ಪ್ರಕಟಿಸಬೇಕಾಗುತ್ತೆ. ಕಾನೂನು ಹೇಳುತ್ತೆ, ನಾನು ಹೇಳ್ತಾ ಇಲ್ಲ, ಯಾವುದು ಇಲ್ಲಿ ಪಬ್ಲಿಕ್ ಹೇಳ್ತಾ ಇಲ್ಲ. ನೋಟಿಸ್ ಬೋರ್ಡಿಗೆ ಹಾಕ್ಬೇಕು. ಆಮೇಲೆ ಅದ್ರ ಅದ್ರಲ್ಲಿ ಅಲ್ದೇನೆ ಆಡಳಿತ ಮಂಡಳಿದವರು ಆಡಳಿತ ಮಂಡಳಿದವರು ನೀವೇನ್ ಮಾಡಿರ್ತೀರಲ್ಲ ಕಾಲೇಜಿನ ಸ್ಟಡಿ ಫೀಸಿಂದು, ಅದನ್ನು ನೋಟಿಸ್ ಬೋರ್ಡಿಗೆ ಹಾಕ್ಬೇಕು. ಎಲ್ಲದನ್ನು ನೋಟಿಸ್ ಬೋರ್ಡಿಗೆ ಹಾಕ್ತೀರಿ. ನಾವು ಆ ಶಿಕ್ಷಣ ಕೊಡ್ತೀವಿ, ಅಷ್ಟು ಹೈಟೆಕ್ ಕೊಡ್ತೀವಿ ಅಂತಂದ್ರೂ ಪ್ರತಿ ವರ್ಷ ಇಪ್ಪತ್ತೈದರೊಳಗೆ ಎಜುಕೇಶನ್ ನಮ್ದು ಯಾವುದು ಬಂದಿಲ್ಲ ರಾಯಚೂರು ಡಿಸ್ಟಿಕ್. ಅದು ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು. ನಾನು ಅದರರ್ಥ ಇಲ್ಲಿ ಡೊನೇಷನ್ ಇಂದ ನೀವು ಡೆವಲಪ್ ಆಗ್ತಾರ, ಸಂಸ್ಥೆಗಳು ಬೆಳಿತಾವಂತಲ್ಲ, ತಗೊಂಡಂತಕ್ಕಂಥವ್ರು ಒಂದು ಉನ್ನತ ಶಿಕ್ಷಣ ಒದ ಒದಗಿಸ್ಬೋದಲ್ವಾ. ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಈಗ ಎರಡು ಮೂರು ದಿವಸದಲ್ಲೇ ಚರ್ಚೆ ಆಗಿದೆ. ಒಂದೇನು, ಕಾಲೇಜಿಗೆ ಎಲ್ಲ ವಿದ್ಯಾರ್ಥಿಗಳನ್ನ ಯಾವುದೋ ಪಾಲಕರನ್ನ ಯಾವುದೋ ದೃಷ್ಟಿಯಿಂದ ಇನ್ವೈಟ್ ಮಾಡ್ಕೊಳ್ತಾ ಇದ್ದೀರಿ ಅಂತ. ಇನ್ವೈಟ್ ಮಾಡ್ಕೊಳ್ಳೋರು ನಮ್ಗೆ ಇಷ್ಟು ಬಂತು ಡೊನೇಷನ್ನು, ಸಾರಿ ಇಷ್ಟು ಮಾರ್ಕ್ಸ್ ಬಂದು ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕೆ ಅನ್ನೋರು, ನೀವು ಯಾಕೆ ಫೀಸ್ ತಗೊಂಡು ಇಷ್ಟೇ ತಗೊಂಡು ಒಂದು ಕೇಸ್ ನೀವು ಯಾಕೆ ಹೇಳ್ಬಾರ್ದು, ನೋಟಿಸ್ ಬೋರ್ಡ್ಗೆ ಯಾಕೆ ಹಾಕ್ಬಾರ್ದು, ಎಲ್ಲದನ್ನು ನೋಟಿಸ್ಗೆ ಹಾಕ್ತಿರಲ್ಲ ನೀವು, ಇದನ್ನು ಹಾಕ್ರಿ. ಇಲ್ಲಿ ಪರೋಕ್ಷವಾಗಿ ಡೊನೇಷನ್ ಅವಳಿಗೆ ಮತ್ತು ಹೆಚ್ಚುವರಿ ಶುಲ್ಕಕ್ಕ ಡಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ರಾಯಚೂರು ನೇರ ಹೊಣೆಗಾರರು. ಯಾಕಂದ್ರೆ ಯಾವುದಕ್ಕೂ ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದಮೇಲೆ ಇಂಡೈರೆಕ್ಟ್ ಆಗಿ ಅವರು ಪರೋಕ್ಷವಾಗಿ ಸಪೋರ್ಟ್ ಮಾಡಕತ್ತಾರೆ ಕೆಲವೊಂದು ಹೆಚ್ಚುವರಿ ಶುಲ್ಕಕ್ಕೆ, ಡೊನೇಷನ್. ಅದರ ಅರ್ಥ ಮೇಲ್ನೋಟಕ್ಕೆ ಏನು ಕಾಣುತ್ತಂದ್ರೆ, ಮೌಖಿಕವಾಗಿ ಒಕ್ಕರಣೆ ಸಾಹೇಬ್ರು ಏನ್ ಹೇಳ್ತಾರೆ, ನಮಗೆ ಸಂಬಂಧ ಇಲ್ಲ, ಅದನ್ನ ಲಿಖಿತ ಕೊಡ್ರಿ ಅಂದ್ರೆ ಕೊಡ್ತಾ ಇರಲಿಲ್ಲ. ಅಷ್ಟು ಹಾನೆಸ್ಟ್ ಆಗಿ ಅಧಿಕಾರಿ ತಮ್ಮ ಒಂದು ಕಾರ್ಯನಿರ್ವಹಿಸುವ ಒಂದು ಇತ್ತು ಅಂದ್ರಿಗಿನ ಅವ್ರು ನಮಗೆ ಡಾಕ್ಯುಮೆಂಟ್ಸ್ ಕೊಡ್ಬೋದಾಗಿತ್ತು. ಎಲ್ಲಾ ಕಾಲೇಜು ಸಂಸ್ಥೆಗಳಿಗೆ ಲಿಖಿತವಾಗಿ ಆದೇಶ ಮಾಡ್ಬೋದಾಗಿತ್ತು, ಇಲ್ಲಾಂದ್ರೆ ಕ್ರಮ ಕೈಗೊಳ್ತೀವಿ ಅಂತ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಎಲ್ಲಾ ಸಮುದಾಯದಲ್ಲಿ ಬಡವರಿದ್ದಾರೆ, ಸ್ಪೆಷಲ್ ಆಗಿ S C S T O B C ಅಲ್ಲಿ ಇನ್ನೂ ಬಡವರು ಇರ್ತಾರ, ಹಂಗಂತ ನಾನು ತಾರತಮ್ಯ ಮಾಡಿ ಹೇಳ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಹೆಚ್ಚುವರಿ ಶುಲ್ಕ ಬಿಟ್ಟು ಯಾವ ಫೀಸನ್ನು ತಗೊಳ್ಬಾರ್ದು ಅನ್ನೋದನ್ನ ನೀವು ಮಾಧ್ಯಮದ ಮುಖಾಂತರ ಪಾಲಕರಿಗೆ ತಿಳಿಸ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಮಾಧ್ಯಮ ಮನಸ್ಸು ಮಾಡಿದ್ರೆ ಏನೆಲ್ಲವನ್ನು ಮಾಡ್ಬೋದು ಅಂತ ನನಗೊಂದು ಗೊತ್ತಿರ್ತಕ್ಕಂಥದ್ದು.
ಆಮೇಲೆ ಕೊನೆಯದಾಗಿ, ಒಂದು ವೇಳೆ ಅಪ್ಪಿತಪ್ಪಿ ಕಾಲೇಜಿನ ಪ್ರಾಚಾರ್ಯರಾಗಲಿ ಆಡಳಿತ ಮಂಡಳಿ ಮಂಡಳಿಯವರು ಹೆಚ್ಚುವರಿ ಒತ್ತಾಯದ ಮೂಲಕ ಆಗಲಿ ಒಂದು ವೇಳೆ ಪಾಲಕರ ಅಮಾಯಕತನವನ್ನು ಬಳಸಿಕೊಂಡು ನಮಗೇನಾದರೂ ಗಮನಕ್ಕೆ ಬಂದಿದ್ರೆ ಡೊನೇಷನ್ ಹೆಚ್ಚು ತಗೊಂಡ್ರೆ ನಾವು ಕಾಲೇಜಿಗೆ ಮುತ್ತಿಗೆ ಹಾಕ್ತೀವಿ. ಅದಕ್ಕೆ ಆಡಳಿತ ಮಂಡಳಿ ಮತ್ತು ಸಂಬಂಧಿಸಿದ ಅಧಿಕಾರಿಗಳೇ, ಪದವಿ ಪೂರ್ವ ಶಿಕ್ಷಣ ಅಧಿಕಾರಿಗಳೇ ನೇರ ಹೊಣೆಗಾರರಂತ ಈ ಮೂಲಕ ನಾನು ತಿಳಿದುಕೊಳ್ಳಿಸ್ತೇನೆ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T, D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing G N M Paramedical D M L T ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, P W D camp, Raichur road, Sindhanur. Phone number eight one nine seven one four three five double eight, eight nine zero four two four two six double five ಮತ್ತು nine zero three six seven three one three eight five.
ನಾನು ಎಲ್ಲಾ ಪಾಲಕರು ಏನ್ ಮಾಡ್ತಾರೆ ಅದ್ರಿಗಿನ ನಮ್ಮ ಮಕ್ಕಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರ ಯಾರು ಮುಂದೆ ಬರ್ತಾ ಇಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆಮೇಲೆ ಲಾಸ್ಟ್ ಟೈಮು ಟೆಂತ್ ಹುಡುಗಿ ಕೃಷ್ಣದೇವರಾಯ ಸ್ಕೂಲ್ ಒಳಗ ಟಿ ಸಿ ಕೋವಿಡ್ ಆದ ನಂತರ ಟಿ ಸಿ ಕೊಡ್ಬೇಕಾದ್ರೆ ಐವತ್ತೈದು ಸಾವಿರ ರೂಪಾಯಿಗಳನ್ನ ಬೇಡಿಕೆಟ್ರು ಪೇರೆಂಟ್ಸ್ಗೆ. ಜನರಲ್ ಮೆರಿಟ್ ಆ ವಿದ್ಯಾರ್ಥಿದು ನಾನು ಹೆಸರು ಸ್ಪಷ್ಟಪಡಿಸಲ್ಲ. ಲಾಸ್ಟಿಗೆ ಲಾಸ್ಟ್ ಇದ್ದಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅದನ್ನ ಐದು ಸಾವಿರ ರೂಪಾಯಿ ಮುಗಿಸಿದ್ರು. ಅಲ್ಲ ಸರ್, ಏನಿದ್ರು ಐವತ್ತೈದು ಸಾವಿರದಿಂದ ಐದು ಸಾವಿರ ಅಂತ ಏನು ಹೇಳಿದ್ರಿಗಿನ ಅವ್ರ ಆಶ್ಚರ್ಯ, ಅವ್ರು ಹೇಳೋ ರೀತಿನೇ ಬೇರೆ.
ನಮ್ಮ ಎದುರುಗಡೆ ಆಡಳಿತ ಮಂಡಳಿಯನ್ನು ಕರ್ಸಲ್ಲ, ಆಡಳಿತ ಮಂಡಳಿ ಇದ್ರು ನಮ್ಮನ್ನು ಕರ್ಸಲ್ಲ. ಬಂದು ಹೋದ್ರು, ನಾವು ಬಂದು ಹೋದ್ವಿ. ಇದರ ಅರ್ಥ ಏನು? ಅಧಿಕಾರಿಗಳೇ ಇದಕ್ಕೆ ಸಪೋರ್ಟ್ ಅದಿರಂತಾನೆ ಅರ್ಥ ಒಂದು. ಎರಡನೇದು, ಒಬ್ಬ ದಲಿತ ವಿದ್ಯಾರ್ಥಿಗೆ ಲಾಸ್ಟ್ ಟೈಮ್ ಒಂದು ಸಿಂಧನೂರು ಇರ್ತಕ್ಕಂಥ ಕಾಲೇಜು ಒಂದು ಸಾವಿರ ರೂಪಾಯಿಗೆ ಒಂದು ಹಾಲ್ ಟಿಕೆಟ್ ಕೊಟ್ಟಿಲ್ಲ, ಒಂದೇ ಒಂದು ಸಾವಿರ ರೂಪಾಯಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ನಾನು ಊರಲ್ಲಿಲ್ಲ, ನಾನೇ ಖುದ್ದ. ಅವರು ಆಡಳಿತ ಮಂಡಳಿದ ಒಬ್ಬ ಕ್ಲರ್ಕಿಗೆ ನಾನು ಅವತ್ತೇ ಮೆಸೇಜ್ ಮಾಡಿದ್ದೀನಿ, ನೀವು ಬರೋ ದಿನಗಳಲ್ಲಿ ಇದಕ್ಕೆ ಉತ್ತರ ಕೊಡಬೇಕಾಗತ್ತ ಅಂತ.
ಯಾವ ಕಾಲೇಜು?
ಅದನ್ನು ನಾನು ನೆಕ್ಸ್ಟ್ ಆ ವಿದ್ಯಾರ್ಥಿಗಳಿಂದ ಕೊಡಿಸ್ತೀನಿ.
ಅಲ್ಲ, ಡೊನೇಷನ್ ಕೇಳಿ
ಅಲ್ಲ, ಅಷ್ಟೇ
ಇಲ್ಲ ಇಲ್ಲ, ಡೊನೇಷನ್ ಕೇಳಿಲ್ಲ,
ಹೆಸರು ಹೇಳ್ರಿ.
ಅಲ್ಲವಲ್ಲ, ಕೃಷ್ಣದೇವರಾಯ ಅಂತ ಹೆಸರು ಹೇಳಿದ್ರಿ,
ಸ್ಕಾಲರ್ಶಿಪ್ ಸಲುವಾಗಿ
ನೀವು ಬ ಬದಲಿ
ಇನ್ನೂ ಹೇಳಬೇಕಾಗತ್ತೆ.
ಶ್ರೀಕೃಷ್ಣ ದೇವ ಆ ಹುಡುಗ ಆ ಹುಡುಗ ನನಗೆ ಲಿಖಿತವಾಗಿ ಇವತ್ತು ಕೊಡ್ತಂತ ಹೇಳಿದ್ದ. ಆ ಹುಡುಗ ನನಗೆ ಪೂರ್ತಿ ಸಂಪೂರ್ಣ ಗೊತ್ತಿಲ್ಲ. ನಾನು ಎಲ್ಲದನ್ನು ಏನು ಅವ್ನ ಫೀಸ್ ಎಷ್ಟು ಕಟ್ಟಿದ ಎಲ್ಲದನ್ನು ಎರಡನೇ ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೊಡ್ತೀನಿ, ಖಂಡಿತ ಕೊಡ್ತೀನಿ, ಅದರಲ್ಲಿ ಏನಿಲ್ಲ. ಯಾಕಂದ್ರೆ ನಾನೇ ಲಿಖಿತ ಕೃಷ್ಣದೇವರ ವಿರುದ್ಧ ಅದು ಟಿ ಸಿ ಇದು. ಆಮೇಲೆ ಐದು ಸಾವಿರ ರೂಪಾಯಿ ಕೊಟ್ಟಂತ ಡೇಟೇ ಬೇರೆ ಇದೆ, ಅವರು ಟಿ ಸಿ ಬರೆದಂಥ ಡೇಟ್ ಎರಡು ಮೂರು ತಿಂಗಳಿಂದ, ಅಂದ್ರೆ ಆಲ್ರೆಡಿ ರೆಡಿ ಇದ್ರು ಅವರು ಟಿ ಸಿ ಕೊಡಕ್ಕೆ. ಕಾನೂನುಬದ್ಧವಾಗಿ ಆನ್ಲೈನ್ ಮೇಲೆ ಟಿ ಸಿ ತೆಗಿತಾರೆ, ಅದು ನಿಮ್ಗೆ ಗಮನಕ್ಕಿದೆ. ನಾವು ಕೊಟ್ಟಿದ್ದ ಐದು ಸಾವಿರ ರೂಪಾಯಿ ರಿಸಿಪ್ಟ್ ನನ್ನ ಹತ್ರನೂ ಇದೆ, ಬೇಕಿದ್ರೆ ಎರಡನೇ ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೊಡ್ತೀನಿ. ಯಾಕಂದ್ರೆ ಇದು ಮಾನ್ಯ ಡಿ ಡಿ ಪಿ ಅವರು ರಾಯಚೂರಿಗೆ ನೇರವಾಗಿ ನಿರ್ದೇಶಕರು ಆರ್ಡರ್ ಮಾಡಿದ್ದಾರೆ, ಫೋನ್ ಮುಖಾಂತರ ನಾನು ಹೇಳಿಸಿದ್ದೀನಿ, ಎಲ್ಲದನ್ನು ಸೂಕ್ತವಾಗಿ ಕಾನೂನು ಕ್ರಮ ಕೈಗೊಳ್ರಿ ಅಂತ. ಇವತ್ತಿನವರೆಗೂ ಅವ್ರು ಏನು ನಡೆದೇ ಇಲ್ಲ ಅನ್ನೋಂಗ ಅದರ
ಅಲ್ಲ ಸರ, ನೀವು ಕೇಳ್ತಾ ಇರಲಿ ಇವಾಗ ಪಿ ಯುನಾ, ಡಿಗ್ರಿನಾ, ಏನು U K G, L K G?
ಈ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂದ್ರಲ್ರಿ, ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂದ್ರಲ್ಲ, ಅಂದ್ರೆ ಅಂದ್ರೆ ಎಕ್ಸಾಮ್ ಬರ್ದ್ರ ಬರ್ಲಿಲ್ಲ
Hall ticket ಕೊಟ್ಟಿಲ್ಲ ಆ ಸಂಸ್ಥೆ.
ಬರೆಯಕ್ಕೆ ಅವಕಾಶ ಕೊಡಲ್ಲ.
ಅಲ್ರಿ? ನೆಕ್ಸ್ಟ್ ಏನಾದ್ರು ಕನ್ವಿನ್ಸ್ ಮಾಡಿ ಅವ್ರಿಗೆ ಕೊಡ್ಲೇ ಇಲ್ಲ.
ಏನೆಲ್ಲ ಕನ್ವಿನ್ಸ್ ಮಾಡಿದೆ ನಾವು. ಅವತ್ತು ಬ್ಯಾಡಕ್ಕೆ ಏನಂದ್ರೆ ನಾವು ಊರಲ್ಲಿದ್ದಿಲ್ಲ, ಒಂದು ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅಲ್ಲ, ನೀವು ಸರಿ ಒಟ್ಟು ಕೊಟ್ಟೇ ಇಲ್ಲ ಹಾಲ್ ಟಿಕೆಟ್, ಎಕ್ಸಾಮ್ ಬರ್ದಿಲ್ಲ.
ಈಗ ಅವರು ಆ ಹುಡುಗನ ವಯಸ್ಸು ಕೊಡೋಕ್ಕಾಗತ್ತಾ? ಆ ಹುಡುಗ ವಿದ್ಯಾರ್ಜನೆ ಕೊಡೋಕ್ಕಾಗತ್ತಾ ಹೇಳಿ?
ಆನ್ಲೈನ್
ನಾವ್ ಹೇಳ್ತೀವಿ ಲಾಸ್ಟ್ ಹೋಗ್ಲಿ ದಲಿತ ಸಮುದಾಯ ಅಂತ ಹೇಳಿದ್ನಲ್ರಿ, ಫೀಸ್ ಎಷ್ಟು ಇರ್ತದ? ಈಗ ಮೊನ್ನೆ ಪ್ರಜಾವಾಣಿಯಲ್ಲೇ ನಾನು ನೋಡಿದೆ ಒಂದು ಪತ್ರಿಕೆದಲ್ಲಿ, ಸರ್ಕಾರ ಪದವಿ ಪೂರ್ವ ಇಲಾಖೆದವರೇ ಹೇಳ್ ಹೇಳ್ಬಿಟ್ಟಿದ್ದಾರೆ ಕಲಾ ಇಷ್ಟು, ವಿಭಾಗ ಇಷ್ಟು, ಸೈನ್ಸ್ ಇಷ್ಟು ಅಂತ ಅವ್ರು ಹೇಳಿದಾರಲ್ರಿ. ಆಮೇಲೆ ಪ್ರಮುಖವಾಗಿ ಯಾವುದೇ ಸಂಸ್ಥೆಗಳು ನನಗೆ ಗೊತ್ತಿದ್ದಂಗ, ನಾನು ನಾನು ನೋಡ್ಕೊಂಡಿದ್ದೀನಿ, ನಾನು ಪ್ರತಿ ಸಿಕ್ಕಿಲ್ಲ, ಯಾವುದೇ ರೀತಿ ಸಮಾಜಕ್ಕೆ ನಾವು ಶಿಕ್ಷಣ ಒದಗಿಸ್ತೀವಿ ಅಂತ ಸಂಸ್ಥೆಗಳನ್ನು ತರ್ತಾರೆ ಹೊರತು ನಾವು ಸಮಾಜದಿಂದ ಡೆವಲಪ್ ಆಗ್ತೀವಿ ಅಂತ ಎಲ್ಲಿ ಇಲ್ಲ. ನಾನು ಅದನ್ನು ಕೇಳಿದ್ದೀನಿ, ಸರ್ಕಾರ ಉದ್ದೇಶ, ಸಂಸ್ಥೆಗಳ ಉದ್ದೇಶ ಏನು, ಆ ಸರ್ಕಾರದ ಪ್ರತಿ ಏನಿರುತ್ತೆ ಅವ್ರ ಅನ್ನೋದು. ಇದು ನಾವು ಹಂಗ ಚರ್ಚೆ ಎಕ್ಸಾಮ್ ಬರ್ದಿಲ್ಲ.
ಈಗ ವಿದ್ಯಾರ್ಥಿ ಎಕ್ಸಾಮ್ ಬರೆದಿಲ್ಲ, ಲೈಫ್ ಸ್ಪಾಯ್ಲ್ ಆಯಿತು, ಸ್ಪಾಯ್ಲ್ ಆದ ಆಯಿತು.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಆ ವಿದ್ಯಾರ್ಥಿ ಹೇಳೋದು ಬೇಕಾಗಿಲ್ಲ, ನೀವು ಹೇಳ್ಬೋದು ಆ ಕಾಲೇಜ್ ಹೆಸರು.
ಇಲ್ಲ ಇಲ್ಲ, ನನಗೆ ನೋಡ್ರಿ, ನಾನು ಆ ವಿದ್ಯಾರ್ಥಿ ನನಗೆ ಆ ಟಿಕೆಟ್ ಕೊಡಬೇಕು ಹಳೇದೊಂದು ನನಗೆ ಪೂರ್ಣ ಕೊಟ್ಟರೆ ನಾನು ಅಪ್ಪಿ ತಪ್ಪಿ ನಮಗೂ ಪ್ರಶ್ನೆ ಮಾಡ್ಬೋದು ನಾಳೆ. ನಾನು ಹೇಳ್ತೀನಲ್ರಿ, ಈಗ ಎರಡು ದಿವಸದಲ್ಲಿ ನಾನು ನಿಮಗೆ ಸೋಮವಾರ ಒಂದು ಸೋಮವಾರ ಒಂದು ಇನ್ನೊಂದು ವಿಷಯದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತೀವಿ, ಅವತ್ತು ನಾನು ಬಯೋಡೇಟಾ ಕೊಡ್ತೀನಿ ಅವತ್ತು ಖಂಡಿತ.
ಅಲ್ಲ, ಪ್ರಮುಖ ಸಂಸ್ಥೆಗಳ ಹೆಸರು ಹೇಳಿ ಸರ್, ಯಾರು ಡೊನೇಷನ್ ತೊಗೊಂತಾರೆ
ಈಗ ನಮಗೆ ನೋಡ್ರಿ, ನಾನು ಮಾಹಿತಿ ಕೇಳಿದ್ದೀನಿ ಸಿನ್ನೂರಲ್ಲಿ ಒಂದು ಹತ್ತು ಕಾಲೇಜು ನಾವು ಇಲ್ಲ, ನಾನು ಎಲ್ಲದನ್ನು ಕೇಳಿದ್ದೀನಿ.
ಹೆಸರು ಹೇಳ್ಬಿಡ್ರಿ.
ಈಗ ದುಡ್ಡು ಕೊಡಿಂದ ಕೇಳಿದ್ದೀನಿ, ಅನಿಕೇತನ ಕೇಳಿದ್ದೀನಿ, ಆಕ್ಸ್ಫರ್ಡ್ ಕೇಳಿದ್ದೀನಿ, ಜ್ಞಾನಜ್ಯೋತಿ ಕೇಳಿದ್ದೀನಿ, ಡ್ಯಾಫೋಡಿಲ್ಸ್ ಕೇಳಿದ್ದೀನಿ, ಇದು ಯಾವುದು I B ಪಕ್ಕದಲ್ಲಿ ಈ
ಖಾಸಗಿ ಯಾವ?
A V S.
A V S ಕೇಳಿದೀನಿ, ಒಂದು ಹತ್ತು ಕಾಲೇಜ್ ಕೇಳಿದೀವಿ ನಾವು. ಆಮೇಲೆ ಅವ್ರೇನ್ ಹೇಳ್ತಾರೆ ಡಿ ಡಿ ಪಿ ಅಲ್ರಿ ನಾವು ಫ್ರೀ ಫೀಸ್ ರಿಸಿಪ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ ಡಿ ಡಿ ಪಿ. ಆಯ್ತು, ಎಲ್ಲದಕ್ಕೂ ಟಿನ್ ನಂಬರ್ ಜಿ ಎಸ್ ಟಿ ಅಂತ ಇರುತ್ತಲ್ರಿ, ಐವತ್ತು ಸಾವಿರ ತಗೊಂಡು ಯಾಕೆ ನಾವು ಅದನ್ನು ಕೊಡಬಾರ್ದು ರಿಸಿಪ್ಟು ಕಾಲೇಜ್ ಆಡಳಿತ ಮಂಡಳಿಯವರು?
ಐವತ್ತು ಸಾವಿರ ತೊಗೊಂಡಿದ್ದೆ ಯಾವ ಕಾಲೇಜ್ ಸರ್ ಹೆಸರು ಬೇಕಲ್ಲ?
ಅಲ್ಲ, ನನಗೆ ಗೊತ್ತಿಲ್ಲ, ಅದನ್ನೇ ನಾನು ಅವರಿಂದ ಕೇಳಿದ್ದೀನಿ. ನಾನು ಐದೈದು ವರ್ಷದ ರಿಪೋರ್ಟ್ ಕೇಳಿದ್ದೀವಿ, ನಾವೆಲ್ಲದನ್ನು ಲೆಟರ್ ಕೊಟ್ಟಿದ್ದೀವಿ, ಫೀಸ್ ಕಟ್ತೀವಿ ಸರ್, ಅದು ಏನೇ ಇರಲಿ ಕಾನೂನುಬದ್ಧವಾಗಿ ಕೊಡ್ರಿ. ಮತ್ತೆ ಕೊಟ್ಟಿದ್ದೀವಿ, ಫಾರ್ಟಿ ಫೈವ್ ಡೇಸ್ ಆದ್ರೂ ನಿಮ್ದು ಒಂದೇ ಒಂದು ಮಾಹಿತಿ ಇಲ್ಲ, ಎಲ್ಲದನ್ನು ಕೇಳಿದ್ದೀವಿ. ಈಗ ನೀವು ಬೇಕಿದ್ರೆ ಕೇಳ್ರಿ, ನಾನು ಕೇಳಿದ ಅವ್ರ ಹತ್ರನೇ ಇದೆ.
ಅಲ್ಲ, ಪ್ರಮುಖ ಎಷ್ಟೇ ಸರ್, ಅನಿಕೇತನ ಕಾಲೇಜ್ ಎಷ್ಟು ಕೇಳಿದ್ರು, ಡಫೋಡಿಲ್ಸ್ ಎಷ್ಟು ಕೇಳಿದ್ರು, ಎ ಎಸ್ ಎಷ್ಟು ಕೇಳಿದ್ರು ಬೇಕಲ್ಲ ಸರ್.
ಇಲ್ಲ ಇಲ್ಲ, ನಾನು ಯಾವ್ದನ್ನ ಹೆಂಗೆ ಹೇಳಕ್ಕಾಗುತ್ತೆ ನನಗೆ? ಎಲ್ಲರೂ ನೋಡ್ರಿ, ಎಲ್ಲಾ ಸಂಸ್ಥೆಗಳನ್ನು ನಾವು ಗೌರವಿಸಿದ್ರು. ಅನಿಕೇತನ ಕಾಲೇಜಲ್ಲಿ ನಮ್ಮ ವಿದ್ಯಾರ್ಥಿಗಳು ನನ್ನ ಪಾ ನನ್ನ ಪೇರೆಂಟ್ಸು ಓದಿ ಬಂದಿದ್ದಾರೆ.
ಈಗ ಡಫೋಡಿಲ್ಸ್ ಹೇಳಿದ್ರು.
ನಾನು ಹೇಳೋದು ಉದ್ದೇಶ ಏನಪ್ಪ ಅಂದ್ರೆ, ಕಾಲೇಜ್ ಹೆಸರು ಕೇಳಿದ್ರೆ ಹೇಳಿದೆ ನಾನು.
ಸರ್, ಸರ್, ನೀವು ಆರೋಪ ಮಾಡ್ತಾ ಇದ್ದೀರಿ ಹಿಂಗಿಂತ ಇಂಥ
ನಾನು ಕೇಳಿದ ಹನ್ನೆರಡು ಕಾಲೇಜನ್ನು ಕೇಳಿದ್ದೀನಿ.
ಹ್ಞೂ
ಸಂಸ್ಥೆ ಅಂತ ಹೆಸರು ಹೇಳಿದ್ರೆ ನಾವು ನಾವು ಹೋಗ್ಬೋದು ಕೇಳಕ್ಕೆ.
ಎಸ್ ಎಲ್ ಸಿ ವರೆಗೂ ತಗೊಳ್ತಾ ಇದ್ದೀವಿ ಅಂತ ಅದೊಂದು ಹೇಳ್ಬಿಡ್ತೀನಿ, ದಯವಿಟ್ಟು ಅದೊಂದು ತಗೊಂಡ್ಬಿಡ್ರಿ. ನಾನು ಎರಡೂವರೆ ತಿಂಗಳಿಂದ ಇಲ್ಲಿ ಫೀಸಿನ ಕೇಳಿದ್ದೀನಿ, ಯಾರ್ಯಾರು ಯಾವ ಸ್ಕೂಲಿಂದ ಎಷ್ಟು ಫೀಸ್ ತಗೊಳ್ತಾರೆ ಕೊಡ್ರಿ ಅಂತ ಬಿ ಒ ಸರ್ಗೆ. ಲಾಸ್ಟ್ ಅವ್ರನ್ನು ಕೊಡ್ಲಿಲ್ಲ, ಹೋಗ್ಲಿ ಬಿಡು ನಮ್ಮ ಒಂದು ಇದ್ರ. ಈಗಲೂ ಕೇಳಿದೀವಿ, ಮೂರು ತಿಂಗಳಾಯ್ತು ನಾನು ಕೇಳಿ, ಎರಡೂವರೆ ತಿಂಗಳಿಂದ ಹೆಚ್ಚು ಕಡಿಮೆ ಎರಡು ಎರಡು ತಿಂಗಳ ಮೇಲೆ ಆಯ್ತು. ಒಂದು ಸ್ಕೂಲ್ ಯಾವ್ಯಾವ ಸ್ಕೂಲ್ ಪ್ರೈಮರಿ ಸ್ಕೂಲಿಂದ ಯು ಕೆ ಜಿಯಿಂದ ಎಷ್ಟು ಫೀಸ್ ತಗೊಳ್ತಾರೆ ಸಮುದಾಯವಾರು ಅಂತ ಕೇಳಿದ್ರು ಇವತ್ತು ಕೊಡ್ತಾ ಇಲ್ಲ. ನಾವು ನಿನ್ನೆ ಬಿಟ್ಟು ಮೊನ್ನೆ ಹೋದಾಗ ಅವ್ರೇನ್ ಹೇಳಿದ್ರು, ಇವತ್ತೊಂದು ಆಡಳಿತ ಮಂಡಳಿದವ್ರನ್ನ ಯು ಕೆ ಜಿಯಿಂದ ಟೆಂತ್ವರೆಗೆ ಎಲ್ಲರನ್ನು ಮೀಟಿಂಗ್ ತಗೊಂಡಿದಾರಂತೆ, ಲಿಖಿತವಾಗಿ ಆದೇಶ ತಗೊಳ್ತಾರಂತೆ. ಸಾರಿ, ಲಿಖಿತವಾಗಿ ಯಾವ ವಿದ್ಯೆ ಯಾವ ಸಮುದಾಯದಿಂದ ಏನ್ ತಗೊಂತೀವಿ ನಾವು, ಸರ್ಕಾರ ಸುತ್ತೋಲೆ ಪ್ರಕಾರ ತಗೊಂತೀವೋ ಏನು ಆಡಳಿತ ಮಂಡಳಿಯವ್ರು ಮಾಡಿದ್ ತಗೊಂತೀವಿ ಅಂತ ನಾವು ಲಿಖಿತವಾಗಿ ಉತ್ತರ ಕೇಳಿದ್ವಿ ಅವರಿಗೆ. ಇವತ್ತು ಲಿಖಿತವಾಗಿ ನಾಳೆ ಕೊಡ್ತೀವಿ ಅಂತ ಹೇಳಿದಾರೆ ನಮಗೆ. ಇದು ಆ, ಪ್ರಾಥಮಿಕ ಪೂರ್ವ ಪ್ರಾಥಮಿಕ ಹೈಸ್ಕೂಲ್ ಬಗ್ಗೆ ನಾನು ಹೇಳೋದು. P U C second year ಈಗ ಅದು ನನಗೆ ಪರ್ಫೆಕ್ಟ್ ಆಗಿ ನೆನಪಿಲ್ಲ.
ಅಲ್ಲ, ಯಾವ ಇಯರ್ ಸರ್? ಅಲ್ಲ, ಈ ಓಲ್ಡಾ ನೀವು?
ಇಲ್ಲ ಇಲ್ಲ, ಎರಡು ವರ್ಷದಿಂದ ನೀವು ಬಿ ಒ ಸರ್ ಕೇಳ್ರೆ ಅದು ಗೊತ್ತಿದೆ. ಆಮೇಲೆ ಇವರು ಅಂದ್ರೆ ಸರ್ ಹೇಳೋದು ಐವತ್ತೈದು ಸಾವಿರ ರೂಪಾಯಿ ಅವ್ರ ಫೀಸನ್ನ ಟಿ ಸಿ ಕೊಡ್ಲಿಕ್ಕೆ ಆ ಆ ವಿದ್ಯಾರ್ಥಿ ಒಂದನೇ ತರಗತಿಯಿಂದ ಹತ್ತನೇ ತಾರೀಕುವರೆಗೆ ಅಲ್ಲೇ, ಹತ್ತನೇ ತರಗತಿವರೆಗೆ ಅಲ್ಲೇ ಓದಿದ್ದಾಳೆ.
ಎರಡು ವರ್ಷ ಹಿಂದೆ ಹಿಂದೆ ಆಗಿರುವಂಥ ಘಟನೆ ಅದು ಬಾಕಿ ಬಾಕಿ ಫೀಸ್ ಇದೆ.
ಅವ್ರ ಮಾನವೀಯತೆಗೆ ಏನ ಬಾಕಿ ಶುಲ್ಕ ಏನಿಲ್ಲ ಸರ್. ಬಾಕಿ ಶುಲ್ಕ ಇದ್ದಿದ್ದೆ ಆದ್ರೆ ಎವಿಡೆನ್ಸ್ ಇಡ್ತಾ ಇದ್ದಾರೆ ನಮ್ಮ ಮುಂದೆ ಅವರು ಚರ್ಚೆಯಲ್ಲಿ.
ಹಾಂ.
ಬರೇ ಕೊಡ್ಬೇಕು ಐವತ್ತೈದು ಸಾವಿರ ಐವತ್ತೈದು ಸಾವಿರ, ಲಾಸ್ಟ್ ಐದು ಸಾವಿರ ಫೀಸ್ ಕೊಟ್ಟರಲ್ಲ ಸರ್. ಹೋಗ್ಲಿ, ನಾವು ಕೊಟ್ಟಂತ ಡೇಟ್ ಮರು ಸರ್ ಅವತ್ತೇ ಇರ್ಬೋದಲ್ವಾ? ಟಿ ಸಿ ಎಲ್ ಡೇಟ್ ಮೂರು ತಿಂಗಳ ಮುಂಚಿತವಾಗಿ ಆಗಿತ್ತು. ಬೇಕಿದ್ರೆ ನಾನು ಸೋಮವಾರ ಬೇಡ, ದಯವಿಟ್ಟು ಒಬ್ಬರು ವಿದ್ಯಾರ್ಥಿ ವಿದ್ಯಾರ್ಥಿ ಅಂದ್ರೆ ನಾನು ಇವತ್ತೇ ಕೊಡ್ತಾ ಇದ್ದೆ, ಬೇಡ. ಅದು ಬೇಕಿದ್ರೆ ನಾನು ಬಿ ಅವ್ರನ್ನ ಕೇಳ್ರಿ, ಅವ್ರನ್ನ ಕೇಳ್ರಿ, ನನ್ನ ನನ್ನ ಲೆಟರ್ ಪಡೆದೆ. ನಾವು ಅಸಹಾಯಕರಾಗಿ ಪೇರೆಂಟ್ಸಿಗೆ ಅಸಹಾಯಕತನದಿಂದ ಅವ್ರಿಗೆ ಐದು ಸಾವಿರ ಕೊಟ್ಟಿದ್ದೀವಿ ನಾವು.
ಅಲ್ಲ, ಅದರಲ್ಲಿ
ನಾವೇನು ಮಾಹಿತಿ ಕೇಳಿದ್ರು ಮೌಖಿಕವಾಗಿ ಹೇಳ್ತಾರೆ, ಲಿಖಿತ ಹೇಳಲ್ಲ. ಅದು ಮೌಖಿಕ ಮೌಖಿಕವಾಗಿ ಅದು ಮಾಧ್ಯಮದ ಮುಂದೆ ನಮ್ಮಂಗನ ಹೇಳ್ತಾರ, ಅದನ್ನೂ ಇಲ್ಲ. ಈ ಕಾರಣಕ್ಕೋಸ್ಕರ ಡೊನೇಷನ್ ಅವಳು ನಡೆದೇ ನಡೆಯುತ್ತೆ. ತಪ್ಸೋಣ, ಅಟ್ಲೀಸ್ಟ್ ನಾವು ಪ್ರಯತ್ನ ಮಾಡಿದ್ರೆ ಟೆನ್ ಪರ್ಸೆಂಟ್ ಆದ್ರೂ ವಿದ್ಯಾರ್ಥಿಗಳಿಗೆ ಪಾಲಕರಿಗೆ ಹೆಲ್ಪ್ ಆಗುತ್ತಲ್ಲ ಪ್ರತಿ ಹಂತ ಹಂತ ಹಂತವಾಗಿ ನೋಡೋಣ.
ಮಂತ್ಲಿ ಫೀಸ್ ಕೊಡ್ತಿರೋ ಗೊತ್ತಿಲ್ಲ. ಕಾಲೇಜಿಗೆ ಒಬ್ಬ ಉಪನ್ಯಾಸಕರದು ಚೆಕ್ ಮುಖಾಂತರನೂ ಕೊಡ್ಬೇಕು ಒಂದು, ಇಲ್ಲಾಂದ್ರೆ ಅವ್ರ ಅಕೌಂಟಿಗೆ ಜಮಾ ಮಾಡ್ಬೇಕು ಆಡಳಿತ ಮಂಡಳಿಯವರು. ಅದು ಏನು ಮಂತ್ಲಿ ಸಂಬಳ, ಅದನ್ನು ಕೇಳಿದ್ವಿ ನಾವು.
ಸಂಬಳ.
ಅದನ್ನ ಯಾಕೆ ಕೇಳಿದ್ವಿ ಅಂದ್ರೆ, ಈಗ ನೋಡ್ರಿ ಇನ್ನೊಂದು ಎರಡು ವರ್ಷದಿಂದ ಬೇಡ, ನಾನು ಸೋಮವಾರ ಮಾತಾಡ್ತೀನಿ. ಸ್ಕಾಲರ್ಶಿಪ್ ಇಂದು ಪ್ರತಿಯೊಂದು ಕಾಲೇಜಿನವರು ಎರಡು ವರ್ಷದಿಂದ ಆನ್ಲೈನ್ ಅವರಿಗೆ ಅಕೌಂಟಿಗೆ ಜಮಾ ಆಗ್ಲಿಕ್ಕಿಂತ ಮುಂಚೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮುಟ್ಟಿಲ್ಲ, ಎಷ್ಟೋ ವಿದ್ಯಾರ್ಥಿಗಳಿಗೆ. ಅದನ್ನು ಕೇಳಿದ್ರೆ ಇವತ್ತಿನವರೆಗೂ ಕೊಡ್ತಾ ಇಲ್ಲ. ಈಗ ಏನಾಗ್ಬಿಟ್ಟದ, ಮಾಹಿತಿ ಹಕ್ಕಿನಲ್ಲಿ ಆರ್ಗ್ಯುಮೆಂಟ್ ಇಲ್ಲ ಸರ್, ನೀವು ಹೋಗ್ಬೋದು, ಅಪೀಲ್ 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 ಹಿಂಗೆ ಕೊಟ್ಟಿದ್ದೀವಿ.
ಇಲ್ಲ, ಅದಕ್ಕೆ
ನಾಳೆ ನನ್ನ ಮೇಲೆ ಏನು ಆರೋಪ ನಾನು ಮಾತಾಡಿದ್ದಿರಲಿಲ್ಲ ಅಂದ್ರೆ ಒಂದ್ ವೇಳೆ ನಿಮ್ಮ ಇದು ಕಳಿತಂದ್ರೆ ಇದಂತೂ ಇರುತ್ತಾ? ಆದ ಕಾರಣಕ್ಕೋಸ್ಕರ ನಾನು ಕೇಳಿದ್ದೀನಿ. ನೀವು ಒಕ್ಕಣೆ ಸಾಹೇಬ್ರು ಬೇಕಿದ್ರೆ ಮಾತಾಡ್ಬೋದು, ಅವ್ರು ಏನು ಹೇಳಿದ್ರು ಮೌಖಿಕವಾಗಿ ಮಾತಾಡ್ತಾ ಇದ್ದಾರೆ.
ಅಂದ್ರೆ ಶಾಮಿಲ್ ಆಗ್ಯಾರ.
ಹೆಂಗ ಆರೋಪ ಮಾಡಲಿ ಮತ್ತೆ ಅದೇ ಸಂಶಯ ಕಾಡ್ತಾ ಇದೆ ನಮಗೆ.
ಕೊಟ್ಟಿಲ್ಲ ಅಂದ್ರೆ ನಥಿಂಗ್ ಬಟ್ ಅದ
ಪರೋಕ್ಷವಾಗಿ ಡೊನೇಷನ್ಗೆ ಹೆಚ್ಚುವರಿ ಶುಲ್ಕ ಕದೇ ಅಲ್ವಾ? ಇಲ್ಲಾಂದ್ರೆ ಅವರು ಅವ್ರು ಯಾಕೆ ಅದನ್ನೆಲ್ಲ ಹೊತ್ಕೊಳ್ತಾರೆ? ತಮ್ದು ಏನಿರುತ್ತೋ ತಾವು ಮಾಡಿ ಒಕ್ಕಟ್ಟು ಬಿಡ್ಬೋದಾಗಿ ಬರ್ದ್ರೆ
ನಿಂಬಲ್ಲಿ
ಅನ್ನೋದು ಸೇವೆ ಸೇವೆ ಅನ್ನೋದು ಬಿಟ್ಟು ಉದ್ಯಮ ಆಗಿಬಿಡುತ್ತೆ ಸರ್ ಇದು ಟೋಟಲ್ ಆಗಿ.
ಪ್ರತಿ ವರ್ಷ ಸರ್ ನಮ್ಮದ
ಕಮರ್ಷಿಯಲ್ ಮೈಂಡ್.
ಹೌದು.
ಅಲ್ಲ, at least D D P ಒಂದು ಉನ್ನತ ಅಧಿಕಾರಿ ಒಂದು ಇದನ್ನು ಕೊಡಕ್ತಾ ಇರಲಿಲ್ಲ. ಬರೀ ಸರ್ಕಾರ ಸುತ್ತಲೇ ಅಂದ್ರೆ ಕಳಿಸ್ಬೋದಾಗಿತ್ತಲ್ಲ ನಮಗೆ, ಇಷ್ಟಿದೆ ಇಷ್ಟಿಲ್ಲ ಅಂತ ಅದನ್ನು ಕೊಡಕ್ತಾ ಇರಲಿಲ್ಲ. ನೇರವಾಗಿ ಮೌಖಿಕವಾಗಿ ನನಗೆ ಖಾಸಗಿ ಸಂಸ್ಥೆಗಳು ಸಂಬಂಧ ಪಡುವುದಿಲ್ಲ, ಬರ್ಕೊಡ್ರಿ, ಲಿಖಿತವಾಗಿ ಕೊಡ್ರಿ ಅಂದ್ರೆ ಇಲ್ಲ.
ಪತ್ರಿ ಪತ್ರಿಕಾಗೋಷ್ಠಿಗೂ.
ಇರ್ಬೋದು, ಇನ್ನಿತರದಿಂದ ಇರ್ಬೋದು, ತಗೊಂಡಿದ್ದು ನಮಗೆ ಗಮನಕ್ಕೆ ಬಂದೇ ಬರುತ್ತೆ. ಎಲ್ಲರೂ ಕಾಲೇಜ್ ಆಡಳಿತ ಮಂಡಳಿಗೆ ಒತ್ತು ಬಿಡಲ್ಲ, ಯಾರು ಗೊತ್ತಾಗೇ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಯಾರು ಹೇಳಿಲ್ಲ ಅಂದ್ರೆ ನಮ್ಮ ಹತ್ತಿರ ಸಹೋದ್ಯೋಗಿಗಳಾದ್ರೂ ಮುಖಾಂತರ ಗೊತ್ತಾಗೇ ಗೊತ್ತಾಗುತ್ತೆ. ಒಂದು ರಿಸಿಪ್ಟ್ ಸಿಕ್ಕರೂ ಆ ಕಾಲೇಜ್ ಯಾವುದೇ ಇರಲಿ, ಯಾರದೇ ಇರಲಿ, ನಾವು ಮುತ್ತಿಗೆ ಹಾಕಿ ಹಾಕ್ತೀವಿ. ಅದಕ್ಕೆ ನೇರ ಹೊಣೆಗಾರರು ಸಂಬಂಧ. ಇವತ್ತು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಡಿ ಸಿ ಅವ್ರಿಗೂ ತಹಸೀಲ್ದಾರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಾನು ವ್ಯಕ್ತಪಡಿಸಿದ್ದೀನಿ. ಆಡಳಿತ ಮಂಡಳಿ ಪ್ರಾಚ ಪ್ರಿನ್ಸಿಪಲ್ ಅವರೇ ಕಾರಣ. ಮೂರು ಪಟ್ಟು ನಾಲೆಜ್ ನಿಮಗಿದೆ, ಇಷ್ಟು ಮಾತ್ರ ಹೇಳಬಲ್ಲೆ. ಯಾಕಂದ್ರೆ ಎರಡು ಮೂರು ದಿವಸದಿಂದ ಎಲ್ಲರಿಗೂ ಧನ್ಯವಾದಗಳು. ಇದು ಭಾಳ ಚರ್ಚೆ ನಡೀತದೆ ಮಾಧ್ಯಮದಲ್ಲಿ, ನಮ್ಗೆ ಭಾಳ ಖುಷಿ ವಿಚಾರ.